್ರೆ ಆಷಾಢ ಮಾಸದಲ್ಲಿ ವಿಶೇಷವಾಗಿ ಮಹಾಲಕ್ಷ್ಮಿ ಆರಾಧನೆ ಮಾಡೋದ್ರಿಂದ ಅದು ಬ್ರಾಹ್ಮಿ ಮುಹೂರ್ತದಲ್ಲಿ ಮಹಾಲಕ್ಷ್ಮಿ ಆರಾಧನೆ ಮಾಡೋದ್ರಿಂದ ಮನೆಯಲ್ಲಿರುವಂತ ಎಷ್ಟೋ ಸಂಕಷ್ಟಗಳು ಕಳೀತದಂತೆ ಅದಕ್ಕಾಗಿ ಪೂರ್ವಜರು ಒಂದೊಂದು ವಿಧಾನದಲ್ಲಿ ಲಕ್ಷ್ಮಿ ಆರಾಧನೆಯನ್ನ ಮಾಡೋದು ನಮ್ಗೆ ಹೇಳ್ಕೊಟ್ರು ಅದಕ್ಕಾಗಿ ನಾ ನಿಮಗೆ ಹೀಗೆ ಆಷಾಢದಲ್ಲಿ ಮಾಡುವಂಥ ಪ್ರಥಮವಾಗಿ ಅಂದರೆ ಜ್ಯೇಷ್ಠ ಮಹಾಲಕ್ಷ್ಮಿ ಪೂಜೆಯನ್ನು ಈಗಾಗಲೇ ಹೇಳ್ಕೊಟ್ಟೆ ಇನ್ನು ಈ ಪೂಜೆಯನ್ನು ಮಾಡಿದಾಗ ಒಂದು ಹೇಳಲಿಕ್ಕೆ ವಿಶೇಷವಾದ ಸ್ತೋತ್ರ ಅದ ಅದು ಜ್ಯೇಷ್ಠ ಮಹಾಲಕ್ಷ್ಮಿ ಸ್ತೋತ್ರ ಅಂತಲೇ ಪ್ರಸಿದ್ಧಿಯನ್ನು ಪಡೆದಿದೆ ಈ ಸ್ತೋತ್ರವನ್ನು ನಾವು ಮೂರು ಸಾರಿ ಅಥವಾ ಒಂಬತ್ತು ಸಾರಿ ಇಲ್ಲದಿದ್ದರೆ ಇಪ್ಪತ್ತೊಂದು ಬಾರಿ ನಲವತ್ತೆಂಟು ಇಲ್ಲಾಂದರೆ ನೂರ ಎಂಟು ಸಾರಿ ನಿಮಗೆ ಒಂದೇ ಸಲ ಸಂಕಲ್ಪ ಮಾಡ್ಕೊಳ್ಬೇಕು ಎಷ್ಟು ಸಾರಿ ಹೇಳಲಿಕ್ಕಾಗ್ತದೋ ಹೇಳ್ಬೋದು ಮೂರೇ ಸಾರಿ ಹೇಳಿದ್ರು ನಡೀತದೆ ಈ ರೀತಿಯಾಗಿ ಈ ಒಂದು ವಿಶೇಷ ಸ್ತೋತ್ರವನ್ನು ಇವತ್ತು ನಾನು ನಿಮಗೆ ಸಂಕಲ್ಪ ಪೂರ್ವಕವಾಗಿ ಹೇಳಿಕೊಡ್ತೀನಿ ವಿಡಿಯೋದಾಗ ಕೂಡ ಹಾಕಿರ್ತೀನಿ ಈ ಈ ಸ್ತೋತ್ರವನ್ನು ಸರಿಯಾಗಿ ಹೇಳ್ರಿ ನಾ ಹೇಳೋದನ್ನ ಒಂದು ಒಂದೆರಡು ಮೂರು ಸಾರಿ ಸರಿಯಾಗಿ ಕೇಳಿಸ್ಕೊಳ್ರಿ ಪ್ರತಿಯೊಂದು ಅಕ್ಷರವನ್ನು ಬಿಡಿಸಿ ಸರಿಯಾಗಿ ಈ ಸ್ತೋತ್ರವನ್ನು ಹೇಳ್ರಿ ಯಾವುದೇ ಸ್ತೋತ್ರವನ್ನು ಹೇಳೋಕ್ಕಿಂತ ಮುಂಚೆ ನಾವು ಆ ಋಷಿಯನ್ನು ಸ್ಮರಣೆ ಮಾಡ್ಕೊಳ್ಬೇಕಾಗ್ತದೆ ಈಗ ಸಂಕಲ್ಪವನ್ನು ಮಾಡೋಣ ಅಸ್ಯ ಶ್ರೀ ಜ್ಯೇಷ್ಠಲಕ್ಷ್ಮೀ ಮಹಾಮಂತ್ರ ಬ್ರಹ್ಮಋಷಿ ಶ್ರೀ ಜ್ಯೇಷ್ಠಲಕ್ಷ್ಮೀರ್ ದೇವತಾ ಐಂ ಬೀಜಂ ರಿಂ ಶಕ್ತಿ ಶ್ರೀಂ ಕೀಲಕಂ ಶ್ರೀ ಜ್ಯೇಷ್ಠ ಮಹಾಲಕ್ಷ್ಮೀ ಪ್ರಸಾದ ಸಿದ್ಧರ್ಥಪೇ ವಿನಿಯೋಗ ಇದನ್ನು ಧಾಟಿಯೊಳಗೆ ಹೇಳ್ಕೊಡ್ತೀನಿ ನೀವು ಬೇಕಂದರೆ ಹಾಗೆ ಕೂಡ ಹೇಳ್ಬೋದು ಓದ್ಯ ಭಾಸ್ಕರ ಸನ್ನಿಭಾಸ್ತಿ रक्ताम्बरालेपना सत्कुम्भं दनभाजनं शृणिमथो पाशं करे विभ्रतिं पद्मस्ता कमले क्षणा दृढकुचा निधिः ध्यातौ व्यासकलाभिलाष फलदाम् ಶ್ರೀ ಜ್ಯೇಷ್ಠ ಜಲಕ್ಷ್ಮೀರಿಯಂ ಇಷ್ಟೇ ಈ ಸ್ತೋತ್ರ ಭಾಳನೇ ಸರಳದ ಅಕಸ್ಮಾತ್ ನಿಮಗೆ ಹೇಳಲಿಕ್ಕೆ ಬರುವುದಿಲ್ಲ ಅಂದರೆ ಇದನ್ನು ಕೇಳಿದರೂ ಸಾಕು ಹೇಳಲಿಕ್ಕೆ ಯಾಕಂದರೆ ಕೆಲವರಿಗೆ ಕಷ್ಟ ಅನ್ನಿಸ್ತದ ಅಂಥವರು ನಿಮಗೆ ಹೇಳಲಿಕ್ಕೆ ಬರೋದಿಲ್ಲ ಅಂದರೆ ಈ ಸ್ತೋತ್ರವನ್ನು ಕೇಳಿದರೂ ಸಾಕು ಇನ್ನು ಈ ಸ್ತೋತ್ರವನ್ನು ಈ ಆಷಾಢ ಮಾಸ ಪೂರ್ಣನೂ ಹೇಳ್ಬೋದು ಅಥವಾ ಶುಕ್ರವಾರಕ್ಕೊಮ್ಮೆ ಹೇಳ್ತೇನೆ ಅಂದರೆ ಹಾಗೂ ಮಾಡ್ಬೋದು ಆದರೆ ಪೂಜೆ ಮಾಡಿದ ಮೇಲೆ ಪೂರ್ಣ ಅರ್ಶನ ಕುಂಕುಮ ಅಕ್ಷತೆ ಎಲ್ಲ ಏರಿಸಿ ಪೂಜೆ ಎಲ್ಲ ಆರತಿ ನೈವೇದ್ಯ ಎಲ್ಲ ಆದಮೇಲೆ ಪ್ರದಕ್ಷಿಣ ನಮಸ್ಕಾರ ಇರ್ತದ ಎಲ್ಲ ಮುಗಿದ ಮೇಲೆ ನಾವು ಏನು ಪ್ರಸಾದವನ್ನು ಬೇಡ್ತೇವಲ್ಲ ದೇವರ ಮುಂದೆ ಕೂದು ಬೇಡ್ಕೊಳ್ತಿರ್ತೇವಲ್ಲ ಆವಾಗ ಸ್ತೋತ್ರವನ್ನು ಹೇಳಿ ಬೇಡ್ಕೊಳ್ಬೇಕು ಸ್ತೋತ್ರ ಪ್ರಿಯೆ ನಾವು ಮಾಡಿದಂಥ ಸ್ತೋತ್ರದಿಂದ ಆಕೆ ಸಂಪನ್ನಳಾಗ್ತಾಳಂತೆ ಅದಕ್ಕಾಗಿ ಪ್ರದಕ್ಷಿಣ ನಮಸ್ಕಾರ ಎಲ್ಲವನ್ನ ಹಾಕಿ ಸ್ತೋತ್ರವನ್ನು ಹೇಳಿ ಆಕೆಗೆ ನಿಮ್ಮ ಇಷ್ಟಾರ್ಥವನ್ನು ಪೇಟ್ಕೊಳ್ಬೇಕು ಈ ರೀತಿಯಾಗಿ ಪೂಜೆಯನ್ನು ನೀವು ಪ್ರತಿ ಶುಕ್ರವಾರ ನಾಲ್ಕು ಶುಕ್ರವಾರ ಮಾಡಿದರೆ ಎಲ್ಲ ರೀತಿಯಿಂದ ಒಳ್ಳೆಯದಾಗ್ತದೆ ಇನ್ನೂ ಬಹಳಷ್ಟು ಮಂದಿ ಪ್ರಶ್ನೆಯನ್ನು ಕೇಳಿರಿ ಕೆಲವ್ರು ಕೇಳಿರಿ ನಾವು ಇಟ್ ಮನೆಯಲ್ಲಿ ಆಗಲೇ ಒಂದು ಕಲಶವನ್ನು ಇಟ್ಟೇನೆ ಅದಕ್ಕೆ ಪೂಜೆಯನ್ನು ಮಾಡ್ಬೋದಾ ಈ ಒಂದು ವಿಷಯಕ್ಕೆ ಈಗಾಗಲೇ ಬೇಕಾದಷ್ಟು ಸಲ ನಾನು ಪ್ರಶ್ನೆಗೆ ಉತ್ತರವನ್ನು ಕೊಟ್ಬಿಡ್ತೀನಿ ಪ್ರತಿ ಸಲ ಲಕ್ಷ್ಮೀ ಪೂಜೆ ಪೂಜೆ ಮಾಡಿದಾಗ ಇದೊಂದು ನೀವು ಕೇಳ್ತೀರಿ ನಾವು ಅದೇ ಕಲಶ ಇಟ್ಟು ಪೂಜೆ ಮಾಡ್ಬೋದಾ ಕುಲದೇವರು ಕಲಶವನ್ನು ಇಟ್ಟಿವಿ ಅದಕ್ಕೆ ಪೂಜೆ ಮಾಡ್ಬೋದಾ ಹೇಳಿ ಯಾವತ್ತೂ ಒಂದು ದೇವರನ್ನು ಆಹ್ವಾನ ಮಾಡಿದಂಥ ಕಲಶದಲ್ಲಿ ಇನ್ನೊಬ್ಬ ದೇವರನ್ನು ಆಹ್ವಾನ ಮಾಡಲಿಕ್ಕೆ ಬರೋದಿಲ್ಲ ಅದಕ್ಕಾಗಿ ಯಾವುದೇ ಒಂದು ಹೊಸ ಪೂಜೆಯನ್ನು ನಾವು ಮಾಡ್ತೀವಿ ಅಂದರೆ ಕಲಶವನ್ನು ಸಪ್ರೇಟಾಗಿ ಇಡಬೇಕು ಹೊಸ ಕಲಶವನ್ನು ಇಟ್ಟೆ ಪೂಜೆ ಮಾಡಬೇಕು ನೀವು ಮನೆಯಲ್ಲಿ ಬೇಕಾದಷ್ಟು ಕಲಶವನ್ನು ಇಡ್ರಿ ಅದಕ್ಕೇನು ತೊಂದರೆ ಇಲ್ಲ ಆದರೆ ನಾವು ಯಾವ ಒಂದು ಉದ್ದೇಶಕ್ಕೆ ಯಾವ ಪೂಜೆಯನ್ನು ಮಾಡ್ತಿರ್ತೇವೋ ಆ ಕಲ್ ಅದೇ ದೇವರನ್ನು ಆಹ್ವಾನ ಮಾಡಲಿಕ್ಕೆ ಕಲಶಗಳನ್ನು ಇಡಬೇಕಾಗ್ತದೆ ಇನ್ನು ನಾವು ಒಂದು ಪೂಜೆಯೆಲ್ಲ ಹತ್ತು ಪೂಜೆಯನ್ನು ಸಹ ಮಾಡ್ಬೋದು ಆದರೆ ಒಂದು ಏಕ ಸಮಯದಲ್ಲಿ ಅಷ್ಟೊಂದು ಪೂಜೆಗಳನ್ನು ಮಾಡೋಕ್ಕಿಂತ ಎಲ್ಲದಕ್ಕೂ ಬೇರೆ ಬೇರೆ ಸಂಕಲ್ಪ ಇರ್ತದೆ ಯಾವಾಗಲೂ ನಾವು ಯಾವುದೇ ಪೂಜೆಗಳನ್ನು ಮಾಡಲಿ ಸಂಕಲ್ಪಗಳು ಬೇರೆ ಬೇರೆಯಾಗಿಯೇ ಇರ್ತದೆ ಅದಕ್ಕಾಗಿ ನಾವು ಒಂದೇ ಸಂಕಲ್ಪ ಮಾಡಿ ಹತ್ತು ಪೂಜೆಯನ್ನು ಮಾಡಲಿಕ್ಕೆ ಬರುವುದಿಲ್ಲ ಉದಾಹರಣೆಗೆ ಈಗ ನಾನು ಸತ್ಯನಾರಾಯಣ ಪೂಜೆಯನ್ನು ಮಾಡ್ತೀನಿ ಅಂದರೆ ಅದರ ಸಂಕಲ್ಪವೇ ಬೇರೆ ಇರ್ತದೆ ಈಗ ನಾನು ಆ ಸೋಳ ಸೋಮವಾರ ವ್ರತವನ್ನು ಹಿಡಿತಾ ಇದ್ದೀನಿ ಶಿವನ ಪೂಜೆ ಹೇಗೆ ಕೂಡ್ತಾ ಇದ್ದೀನಿ ಅಂದರೆ ಅದಕ್ಕೆ ಸಂಕಲ್ಪವೇ ಬೇರೆ ಇರ್ತದೆ ಎಲ್ಲವನ್ನ ನಾವು ಒಟ್ಟಿಗೆ ಮಾಡ್ತೀನಿ ಅಂದರೆ ಆ ರೀತಿಯಾಗಿ ಬರೋದಿಲ್ಲ ಆ ದೇವರ ಆಹ್ವಾನವೇ ಬೇರೆ ಇರ್ತದ ಈ ದೇವರ ಆಹ್ವಾನವೇ ಬೇರೆ ಇರ್ತದ ಅದಕ್ಕಾಗಿ ದೊಡ್ಡ್ರಿ ತಪ್ಪದ ಪೂಜೆಗಳನ್ನು ಯಾವಾಗಲೂ ತಪ್ಪು ತಪ್ಪಾಗಿ ಮಾಡಿ ಕಷ್ಟಗಳನ್ನ ತಂದುಕೊಳೋದಕ್ಕಿಂತ ಆ ನೂರ ಎಂಟು ಪೂಜೆಯನ್ನು ಮಾಡೋಕ್ಕಿಂತ ಯಾವ ಪೂಜೆ ನಮಗೆ ಯಶಸ್ಕ ಯಶಸ್ಸನ್ನು ತಂದು ಕೊಡ್ತದೋ ಯಾವ ಪೂಜೆಯಿಂದ ನಮ್ಮ ಮನೆ ಉದ್ಧಾರ ಆಗ್ತದೋ ಅದನ್ನು ಮಾತ್ರ ಮಾಡಬೇಕು ಅದನ್ನು ಮಾಡ್ತೀನಿ ಇದನ್ನು ಮಾಡ್ತೀನಿ ಎಲ್ಲವನ್ನೂ ಮಾಡ್ತೀನಿ ಕೊನೆಗೆ ನಾವು ತಿಂದ ಆಹಾರ ನಮಗೆ ಹೇಗೆ ಎಲ್ಲವನ್ನು ತಿಂದಾಗ ಜೀರ್ಣಿಸ್ಕೊಳ್ಳೋ ಶಕ್ತಿ ನಮ್ಗೆ ಆದಾಗ ಹೇಗೆ ಆರೋಗ್ಯ ತೊಂದರೆ ಬರ್ತದೋ ಹಾಗೆ ಕುಟುಂಬದಲ್ಲಿ ಕೂಡ ಏನಾದರೂ ತೊಂದರೆಗಳು ಬರ್ತವೆ ಅದಕ್ಕಾಗಿ ನಾವು ಒಂದೇ ಹಾದಿಯನ್ನು ಹಿಡಿಬೇಕು ಯಾರಾರೋ ಹೇಳ್ತಾರೆ ಅಂತ ಹೇಳಿ ಎಷ್ಟೋ ಪೂಜೆಗಳನ್ನು ಗೊತ್ತಿಲ್ಲದ ಪೂಜೆಗಳನ್ನೆಲ್ಲ ತಂದುಕೊಂಡು ಮಾಡಬಾರ್ದು ಯಾಕಂದರೆ ಕೆಲವೊಂದು ದೇವತೆಗಳನ್ನು ನಾವು ಮನೆಯಲ್ಲಿ ಇಟ್ಟು ಪೂಜೆಯನ್ನು ಮಾಡ್ತೀವಿ ಅಂತಂದರೆ ಕೆಲವು ದೇವತೆಗಳಲ್ಲಿ ಭಿನ್ನ ಪದ್ಧತಿಯ ಪೂಜೆಗಳಿರ್ತಾವೆ ಕೆಲವೊಂದು ದೇವತೆಗಳಿಗೆ ನಾವು ಸಮಯ ಒಂದು ಸಮಯ ಕೂಡ ಬೇರೆ ಬೇರೆ ಇರ್ತದ ಅದಕ್ಕಾಗಿ ನಾವು ಅದನ್ನು ಯಾವುದೇ ಒಂದು ಪೂಜೆಯನ್ನು ನಾವು ಮಾಡ್ತೇವೆ ಅಂದರೆ ಆ ಪೂಜೆಯ ಬಗ್ಗೆ ಪೂರ್ಣ ತಿಳ್ಕೊಳ್ಳಾರದೆ ಯಾವುದೋ ರೀತಿಯಲ್ಲಿ ನಾವು ಮಾಡಿ ತಪ್ಪುಗಳನ್ನು ಮಾಡಿ ಕೊನೆಗೆ ಪಶ್ಚಾತ್ತಾಪ ಪಡೋದಕ್ಕಿಂತ ಯಾವುದೇ ಒಂದು ಸರಳ ದಾರಿಯಲ್ಲಿ ಹೋದಾಗ ನಮಗೆ ಮನಃಶಾಂತಿ ಯಶಸ್ಸನ್ನು ತಂದು ಕೊಡ್ತದೋ ಆ ರೀತಿಯಲ್ಲಿ ನಡ್ಕೊಳ್ಬೇಕಾಗ್ತದೆ ಅದಕ್ಕಾಗಿ ಇವತ್ತಿನ ಪೂಜೆ ಸರಳವಾಗಿ ನಿಮ್ಗೆ ಹೇಳಿಕೊಟ್ಟೇನಿ ಮತ್ತೆ ಮುಂದಿನ ವಿಡಿಯೋ ಸಿಗ್ತೀನಿ ನಮಸ್ಕಾರ